ಲಾಕ್ಡೌನ್ ಸಡಿಲಿಕೆಯಾದರೂ ಉತ್ತರ ಕನ್ನಡ ಜಿಲ್ಲೆಯ ಸಾರಿಗೆ ಸಂಸ್ಥೆಯ ಬಸ್ಗಳಿಗೆ ಗೋವಾ ಹಾಗೂ ಮಹಾರಾಷ್ಟ್ರಕ್ಕೆ ಸಂಚರಿಸುವ ಸಂದರ್ಭ ಒದಗಿ ಬಂದಿಲ್ಲ. ಹೆಚ್ಚಿನ ಆದಾಯ ಮೂಲವಾದ ಗೋವಾ ಹಾಗೂ ಮಹಾರಾಷ್ಟ್ರಕ್ಕೆ ಬಸ್ ಸಂಚಾರವಿಲ್ಲದ ಕಾರಣಕ್ಕೆ ಸಾರಿಗೆ ಸಂಸ್ಥೆ ಸಿಬ್ಬಂದಿಗಳು ಸಪ್ಪೆ ಮೋರೆ ಮಾಡಿ ಕುಳಿತುಕೊಳ್ಳುವಂತಾಗಿದೆ.
ಕಾರವಾರ ಡಿಪೋದಿಂದ ಆಂಧ್ರ, ಕೇರಳ, ಹೈದರಾಬಾದ್ಗೆ ಪ್ರತಿನಿತ್ಯ ಗೋವಾ ಸಂಚರಿಸುವ ಬಸ್ಗಳಿಂದಲೇ ಪ್ರತಿದಿನ ಸುಮಾರು 2 ಲಕ್ಷ ರೂಪಾಯಿ ಆದಾಯ ಬರುತ್ತಿತ್ತು. ಮಹಾರಾಷ್ಟ್ರಕ್ಕೆ ತೆರಳುವ ಕಾರವಾರ ಬಸ್ ಡಿಪೋಗಳಿಂದ ಪ್ರತಿನಿತ್ಯ ಸುಮಾರು 80,000 ರೂಪಾಯಿ ಆದಾಯ ಬರುತ್ತಿತ್ತು. ಇಷ್ಟೊಂದು ಆದಾಯಕ್ಕೆ ಖೋತಾ ಬಿದ್ದಿರುವುದು ಸಾರಿಗೆ ಸಂಸ್ಥೆ ಸಿಬ್ಬಂದಿಗಳಲ್ಲಿ ಚಿಂತೆ ಮೂಡಿಸಿದೆ. ಆಂಧ್ರ, ಕೇರಳ, ಹೈದರಾಬಾದ್ ಬಸ್ ಸಂಚಾರದಿಂದ ಅಷ್ಟೊಂದು ಆದಾಯ ಬರುತ್ತಿಲ್ಲ. ಕಳೆದ ಸೋಮವಾರದಿಂದಲೇ ಮಹಾರಾಷ್ಟ್ರಕ್ಕೆ ಬಸ್ ಬಿಡುವ ಸಿದ್ಧತೆಯಲ್ಲಿದೆಯಾದರೂ ಮಹಾರಾಷ್ಟ್ರದ ಕೊಲ್ಲಾಪುರ ಬಸ್ ನಿಲ್ದಾಣಕ್ಕೆ ಬಸ್ ಬಿಡುತ್ತಿಲ್ಲವಾದ್ದರಿಂದ ಕರ್ನಾಟಕದ ಬಸ್ಗಳು ಗಡಿ ದಾಟದೆ ನಿಪ್ಪಾಣಿಯವರೆಗೆ ಕೊನೆಗೊಳ್ಳುತ್ತಿದೆ. ಕಾರವಾರದಿಂದ ಸದ್ಯಕ್ಕೆ ಬೆಳಗಾವಿಗೆ ಬೆಳಿಗ್ಗೆ 6ಕ್ಕೆ ಹಾಗೂ ನಿಪ್ಪಾಣಿಗೆ ಬೆಳಿಗ್ಗೆ 8ಕ್ಕೆ ಬಸ್ ಬಿಡಲಾಗುತ್ತಿದೆ. ಮಹಾರಾಷ್ಟ್ರಕ್ಕೆ ಹೋಗಲೇಬೇಕಾದವರು ಅಲ್ಲಿನ ಸಂಬಂಧಿಗಳ ಕಾರನ್ನ ನಿಪ್ಪಾಣಿಯವರೆಗೆ ತರಿಸಿಕೊಂಡು ನಿಪ್ಪಾಣಿಯಿಂದ ಮುಂದಕ್ಕೆ ಕಾರುಗಳಲ್ಲಿ ಪ್ರಯಾಣ ಮಾಡುತ್ತಿದ್ದಾರೆ. ಈವರೆಗೂ RTPCR negative ವರದಿ ಕಡ್ಡಾಯವಾಗಿದೆ. ಇನ್ನು ಗೋವಾಕ್ಕೆ ಕೂಡ ಜಿಲ್ಲೆಯಿಂದ ಬಸ್ ಬಿಡುತ್ತಿಲ್ಲ. ಗೋವಾದ ಕದಂಬ ಬಸ್ಗಳು ಜಿಲ್ಲೆಗೆ ಬರುತ್ತಿಲ್ಲ. ಇನ್ನು ಮಹಾರಾಷ್ಟ್ರದಲ್ಲಿ ಅಪಾಯಕಾರಿ ಡೆಲ್ಟಾ ಪ್ಲಸ್ ವೈರಸ್ ಸೋಂಕಿನ ಪ್ರಕರಣ ವರದಿಯಾದ ಹಿನ್ನೆಲೆಯಲ್ಲಿ ಬಸ್ ಸಂಚಾರ ಸ್ಥಗಿತವಾಗಿದ್ದು, ಸೋಂಕು ನಿಯಂತ್ರಣದ ದೃಷ್ಟಿಯಿಂದ ಈ ಕ್ರಮ ಉತ್ತಮವಾಗಿದೆ ಎಂಬ ಅಭಿಪ್ರಾಯವೂ ಇದೆ.